ಮಂಗಳೂರಿನಲ್ಲಿ ವಿಧಾನಸಭಾಧ್ಯಕ್ಷ ಯು ಟಿ ಖಾದರ್ ಸುದ್ದಿಗೋಷ್ಠಿಯನ್ನ ನಡೆಸಿದ್ದಾರೆ. ಶಾಸಕರ ಅಮಾನತು ಶಿಕ್ಷೆ ಅಂತ ಭಾವಿಸೋದು ಬೇಡ, ಅವರು ಮತ್ತಷ್ಟು ಸರಿಯಾಗಿ ತಿದ್ದಿಕೊಂಡು ಕೆಲಸ ಮಾಡಲು ಕ್ರಮ ಕೈಗೊಳ್ಳಲಾಗಿದೆ. ಅವತ್ತು ನಡೆದ ಘಟನೆ ರಾಜ್ಯದ ಜನತೆಗೆ ಅಸಹ್ಯ ಮೂಡಿಸಿದೆ. ರಾಜಕೀಯದವರು ಇರೋದು ಕೇವಲ ಐದು ಶೇಕಡ ಮಾತ್ರ. ತೊಂಬತ್ತೈದು ಶೇಕಡ ಜನರು ಈ ರಾಜ್ಯದ ಇತರೆ ಶ್ರಮಿಕ ವರ್ಗ ಇದೆ. ಸಂವಿಧಾನ ಉಳಿಸಲು ಎಲ್ಲರೂ ಕೂಡ ಪ್ರಯತ್ನ ಪಡ್ತಾ ಇದ್ದಾರೆ. ಕೆಲವೇ ಕೆಲವು ಜನ ಈ ರೀತಿ ಅಸಹ್ಯ ಪರಿಸ್ಥಿತಿ ಸೃಷ್ಟಿಸಿದರು. ಇದರಿಂದ ರಾಜ್ಯದ ಘನತೆ ಎಲ್ಲಿಗೆ ಬಂದಿದೆ ಅನ್ನೋ ಪ್ರಶ್ನೆ ಮೂಡಿದೆ. ಆರು ತಿಂಗಳು ಯಾಕೆಂದ್ರೆ ಈ ಹಿಂದೆ ಅಧಿವೇಶನದಲ್ಲಿ ಇರೋ ತನಕ ಅಮಾನತು ಮಾಡಲಾಗ್ತಿತ್ತು. ಆದರೆ ಈ ಘಟನೆ ನಡೆದಿದ್ದು ಅಧಿವೇಶನದ ಕೊನೆಯ ದಿನ. ಫೈನಾನ್ಸ್ ಬಿಲ್ ಪಾಸ್ ಆಗದೇ ಇದ್ದಲ್ಲಿ ರಾಜ್ಯದ ಹಣಕಾಸು ವ್ಯವಸ್ಥೆ ನಿಂತು ಹೋಗುತ್ತೆ. ಫೈನಾನ್ಸ್ ಬಿಲ್ ಬರುವಾಗ ಗದ್ದಲ ಮಾಡೋದು ಅವರ ಉದ್ದೇಶವಾಗಿತ್ತು. ಅಮಾನತು ಮಾಡಿದ್ರೆ ಕೊನೆಯ ದಿನ ಅಲ್ವಾ ಅಂತ ಮಾಡಿದ್ರು. ಆದರೆ ನಾನು ಸ್ಪೀಕರ್ ಪವರ್ ಬಳಸಿ ಆರು ತಿಂಗಳು ಮಾಡಿದ್ದೇನೆ. ತಪ್ಪು ಮಾಡಿದವರಿಗೆ ಅವರ ತಪ್ಪು ಅರ್ಥ ಆಗಬೇಕು. ರಾಜ್ಯದಲ್ಲಿ ಸದನಕ್ಕಿಂತ ದೊಡ್ಡ ಸಂವಿಧಾನದ ಸಂಸ್ಥೆ ಯಾವುದೂ ಇಲ್ಲ. ಸದನದಲ್ಲಿ ಅಧ್ಯಕ್ಷರ ಪೀಠಕ್ಕಿಂತ ಯಾವುದು ದೊಡ್ಡದಲ್ಲ. ಹಿಂದಿನ ಸ್ಪೀಕರ್ಗಳು ಕಠಿಣ ಕ್ರಮ ಕೈಗೊಳ್ಳದ ಕಾರಣ ಹೀಗಾಗಿದೆ. ಅವರಿಗೆ ಧೈರ್ಯ ಇರಲಿಲ್ಲ, ನನಗೆ ಧೈರ್ಯ ಇದ್ದ ಕಾರಣ ಮಾಡಿದೆ. ಮಾಡದೇ ಇದ್ರೆ ನಾಳೆ ಬಂದು ಸ್ಪೀಕರ್ ಸೀಟ್ನಲ್ಲಿ ಕೂರ್ತಾರೆ. ನಾನು ಫೈನಾನ್ಸ್ ಬಿಲ್ ಪಾಸ್ ಆಗಲಿ ಅಂತ ತಾಳ್ಮೆಯಿಂದ ಇದ್ದೆ. ನಾನು ಸಿಎಂ ಆಗಲಿ ಯಾರದೇ ಒತ್ತಡದಿಂದ ಮಾಡಿಲ್ಲ ಅಂತ ಹೇಳಿದರು.
ಆ ನಡೆದಂಥ ಘಟನೆ ಇಡೀ ರಾಜ್ಯದ ಒಂದು ಜನತೆಗೆ ಅಸಹ್ಯ ಮೂಡಿಸಿದೆ ಜನಪ್ರತಿನಿಧಿಗಳ ಮೇಲೆ. ರಾಜಕೀಯದವರನ್ನು ಬಿಟ್ಟು ರಾಜಕೀಯದವರು ಒಂದೊಂದರ ಆಲೋಚನೆ ಮಾಡ್ತಾರೆ. ರಾಜ ರಾಜಕೀಯದವರು ಬರೀ ಐದು ಪರ್ಸೆಂಟ್ ಮಾತ್ರ, ತೊಂಬತ್ತೈದು ಪರ್ಸೆಂಟ್ ಈ ರಾಜ್ಯದ ಕಾಮನ್ ಜನ ಇದ್ದಾರೆ. ವಿವಿಧ ಹಂತದಲ್ಲಿ ಅವ್ರದ್ದೇ ಒಂದು ಶ್ರಮಪಟ್ಟು, ಅದು ಎಜುಕೇ ನಮ್ಮ ಡಾಕ್ಟರ್ಸ್ ಇರಲಿ, ಇಂಜಿನಿಯರ್ಸ್ ಇರಲಿ, ಅಡ್ವೊಕೇಟ್ ಇರಲಿ, ಪೊಲೀಸ್ ಆಫೀಸರ್ ಇರಲಿ, ಬಿಸ್ನೆಸ್ ಇರಲಿ, ಸ್ಟೂಡೆಂಟ್ಸ್ ಇರಲಿ, ಯೂತ್ಸ್ ಇರಲಿ, ಸಂಘ ಸಂಸ್ಥೆಗಳಿರಲಿ, ಸಾಹಿತಿಗಳಿರಲಿ, ಬರಹಗಾರರಿರಲಿ, ಮಾಧ್ಯಮದಲ್ಲಿರಲಿ, ನೈಂಟಿ ಫೈವ್ ಪರ್ಸೆಂಟ್ ಇವರು ಸೇರಿದ್ದಾರೆ. ಅವ್ರದ್ದೇ ಒಂದು ಶ್ರಮಪಟ್ಟು ಈ ರಾ ಅವ್ರದ್ದೇ ರೀತಿಯಿಂದ ಶ್ರಮಪಟ್ಟು ಅವ್ರದ್ದೇ ಆದ ಕೊಡುಗೆಯಿಂದ ಈ ರಾಜ್ಯದ ಘನತೆಯನ್ನು ಉಳಿಸಿಕೊಳ್ಳಿಕ್ಕೆ ಅವ್ರು ಎಲ್ಲರೂ ಕೂಡ ಈ ರಾಜ್ಯದ ಸರ್ವರು ಕೂಡ ಸಹಕಾರ ಕೊಟ್ಟಿದ್ದಾರೆ, ಶ್ರಮ ಪಡ್ತಾ ಇದ್ದಾರೆ. ಈ ಸಂವಿಧಾನ ಉಳಿಸಿಕೊಳ್ಳಲಿಕ್ಕೆ ಅದು ಗೌರವ ಬರಬೇಕೆಂದಲೂ ಕೂಡ ಎಲ್ಲರೂ ಕೂಡ ಪ್ರಯತ್ನ ಪಡ್ತಿದ್ದಾರೆ. ಅದು ರಾಜಕಾರಣಿಗಳು ಮಾತ್ರ ಅಲ್ಲ, ರಾಜ only ten percent, ninety percent others are there. ಈ ರಾಜ್ಯದ ಡೆವಲಪ್ಮೆಂಟ್ನಲ್ಲಿ, ಈ ರಾಜ್ಯದ ಸಂವಿಧಾನ ಉಳಿಸುವಲ್ಲಿ ಮತ್ತು ನಮ್ಮ ರಾಜ್ಯಕ್ಕೆ ಗೌರವ ತರುವಲ್ಲಿ ಬಹುತೇಕ ಎಲ್ಲ ವಿಚಾರ ನಾವು ಇವತ್ತು ಕೊಟ್ಟಿದ್ದೇವೆ. ಕೊನೆಯ ದಿವಸ ಧನವಿನಿಯೋಗ ಬಿಲ್.